ಇದಕ್ಕೆ ಉತ್ತರಣಿ ಅಂತೇಳಿ ಕರೀತಾರೆ. ಈ ರೀತಿ ತಪ್ಪಲು ಇರ್ತದೆ, ಮ್ಯಾಲ ಈ ರೀತಿ ಮುಳ್ಳಿರ್ತಾವ. ಇದಕ್ಕೆ ಉತ್ತರಣಿ ಅಂತಾರೆ. ಇದಕ್ಕೆ ಏನು ಮಾಡಬೇಕು ಅಂದ್ರೆ, ಚಲೋ ಒಂದು ನಾಲ್ಕೈದು ಎಂಟು ಇಟ್ಟಿಟ್ಟು ತಪ್ಪಲು ತೊಗೊಂಡು ಒಂದಿಟ್ಟು ಬೆಲ್ಲ ತೊಗೋಬೇಕು. ತೊಗೊಂಡು ಖಾಲಿ ಹೊಟ್ಟೆಲಾಗಲಿ, ಮಧ್ಯಾಹ್ನ ಆಗಲಿ, ರಾತ್ರಿ ಆಗಲಿ, ಯಾವಾಗ ಭೀ ತಿನ್ನಬೇಕು. ಇದು ಉತ್ತರಣಿ ಹೊಟ್ಟೆಗೆ ತಿನ್ನಬೇಕು. ಅದು ಪೈಲೆ ತೋರ್ಸಿನ ಔಷಧ ಏನದರ ಪೇಸ್ಟ್ ಮಾಡಿ ಕಟ್ಟಬೇಕು. ಕಟ್ಟಿದ್ರೆ 3 ಪಟ್ಟಿದಾಗ ಕಮ್ಮಿ ಆಯ್ತದ. ಇದು ನಾ ಯಾಕೆ ಹೇಳತ್ತಿದೆ ಅಂದ್ರೆ, ನಂದು ನ್ಯಾಚುರಲ್, ನಾ ಪ್ರಾಕ್ಟಿಕಲಿ ನನಗೆ ಆಗಿತ್ತು. ಮೊನ್ನೆ ಸಂಕ್ರಾಂತಿ ಹಬ್ಬದಾಗ ಪೆಟ್ಟಾಗಿತ್ತು, ಮಳೆ ಸಿಬುರು ಹುಕ್ಕಿತ್ತು. 2-3 ಪಟ್ಟಿದಾಗ ನನ್ನ ಬ್ಯಾನಿ ಕಮ್ಮಿ ಆಗ್ಯದ, ಈಗ ನಡಿಲಾಕ ಹೊಂಟದ. ಮತ್ತೇನಂದ್ರೆ ಈ ರೀತಿ ನಮಗಾಗಿತ್ತು, ಕಮ್ಮಿ ಆಗ್ಯದ ನನಗೆ. ನಾನು ಪ್ರಾಕ್ಟಿಕಲಿ ಮಾಡಿಂದು ನಿಮಗೆ ಹೇಳತ್ತಿದ. ಎಲ್ಲರೂ ಮನೆಗೆ ಬಳಸ್ಕೋರಿ, ಯಾರಿಗೆ ಬ್ಯಾನಿ ಆದವ್ರಿಗೆ ಕಟ್ರಿ.